Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಕ್ಲೀನಿಂಗ್ ವಿಡಿಯೋ ಆಗಿರುತ್ತೆ. ಜೊತೆಗೆ ತಿಂಡಿಗೆ ರವೆ ಪಡ್ಡುನ ಮಾಡಿದೆ, ಇನ್ಸ್ಟೆಂಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು, ಅದನ್ನು ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಮೊದಲಿಗೆ ಕ್ಲೀನಿಂಗಿಂದ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮನೆ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ನಮ್ಮೂರಲ್ಲಿ ಹಬ್ಬ ಇದೆ, ಇನ್ನೂ ಒಂದು ವಾರ ಇದೆ. ಅಷ್ಟರಲ್ಲಿ ಇಲ್ಲಿ ಕ್ಲೀನ್ ಮಾಡಿಕೊಂಡು ನಾವು ಊರಿಗೆ ಹೋಗಬೇಕು. ಅದಕ್ಕೋಸ್ಕರ ಒಂದೊಂದು ದಿನ ಒಂದೊಂದು ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ರೂಮ್ ಕ್ಲೀನ್ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಬೇಕು. ನನಗೆ ರೂಮ್ ಮೇಲ್ಗಡೆ ಎಲ್ಲ ಹತ್ತು ಕ್ಲೀನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಅವರು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಡ್ತಾಯಿದ್ದಾರೆ ಮೇಲ್ಗಡೆ. ಅವರು ನನಗೆ ಏನು ಎಟ್ಕಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ರೆ ನಾನು ಕೆಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ದಿನ ಒಂದೊಂದು ಕೆಲಸನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನನಗೆ ಯಾವ್ದು ಆಗಲ್ಲ ಮೇಲ್ಗಡೆ ಎಲ್ಲ ಎಟ್ಕಲ್ಲ ಅಲ್ದು ಫಸ್ಟು ಮಾಡಿಕೊಡ್ತೀನಿ, ನೀನು ಕೆಳಗಡೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಆಫೀಸ್ಗೆ ಹೋಗೋಷ್ಟರಲ್ಲಿ ಇದೆಲ್ಲನೂ ನೀಟ್ ಮಾಡಿಕೊಡ್ತಾಯಿದ್ದಾರೆ ಮೇಲ್ಗಡೆ ಎಲ್ಲ. ನನ್ನ ಮಗ ಅವ್ರ ಅಪ್ಪಂಗೆ ಎಲ್ಪ್ ಮಾಡ್ತಾಯಿದ್ದ, ನಾನು ಎಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ತುಂಬ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿತ್ತು ಹಾಸಿಗೆ ಮೇಲೆಲ್ಲ, ಅದೆಲ್ಲನೂ ಇವಾಗ ನೀಟ್ ಮಾಡಿ ಇವಾಗ ನೋಡ್ತಾ ಇರ್ಬೋದು. ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಮೂರು ಜನನೂ ಸೇರಿಕೊಂಡು ಕ್ಲೀನಾಗಿ ರೂಮ್ನ ನೀಟಾಗಿ ಮಾಡಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಬೆಡ್ಶೀಟೆಲ್ಲ ತೆಗೆದು ಮೇಲ್ಗಡೆ ಎಲ್ಲ ಐಟಮ್ ಎಲ್ಲನೂ ಹಾಕ್ಬಿಟ್ಟಿದ್ವಲ್ಲ, ಫುಲ್ ಕೊಳೆ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೆಡ್ಶೀಟ್ ಎಲ್ಲನೂ ತೆಗೆದು ಹಾಸಿಗೆ ಮೇಲೆ ಇದ್ದದ್ದೆಲ್ಲ ಬೆಡ್ಶೀಟೆಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಒಗೆದ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ನಮ್ಮ ಯಜಮಾನ್ರಿಗೂ ಆಫೀಸ್ಗೆ ಲೇಟ್ ಆಯಿತು ಅಂದ್ಬಿಟ್ಟು ಅವರು ಫ್ರೆಶ್ ಆಗಿ ಬರ್ತೀನಿ ಅಂತ ಹೋದರು. ಅವ್ರು ಬರೋಷ್ಟರಲ್ಲಿ ನಾನು ತಿಂಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ತಿಂಡಿಗೆ ರವೆ ಪಡ್ಡುನ ಮಾಡ್ತಾಯಿದ್ದೀನಿ. ಇಲ್ಲಿ ರವೆ ಪಡ್ಡುನ ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಎರಡು ಕಪ್ ರವೆನ ತಗೊಂಡಿದ್ದೀನಿ. ತಗೊಂಡು ಅದಕ್ಕೆ ನೀರು ಹಾಕ್ಬಿಟ್ಟು ಇವಾಗ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಅದನ್ನು ಅದನ್ನು ನೀರು ಹಾಕಿ ನೆನೆಯೋಷ್ಟರಲ್ಲಿ ಇಲ್ಲಿ ನಾನು ಅವಲಕ್ಕಿನ ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿನ ತಗೊಂಡು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ತಗೋತಾ ಇದ್ದೀನಿ. ನಾವು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಹುಳಿ ಮೊಸರನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಅವಲಕ್ಕಿಗೆ ಇಲ್ಲಿ ಹುಳಿ ಮೊಸರನ್ನ ಒಂದು ಅರ್ಧ ಕಪ್ ಹಾಕ್ಕೊಂಡು ನೀಟಾಗಿ ಕಲಿಸ್ಬಿಟ್ಟು ಇಡ್ತಾಯಿದ್ದೀನಿ ನೆನೆಯೋಕ್ಕೆ. ಅದನ್ನು ಒಂದು ಹತ್ತು ನಿಮಿಷ ನೆನಿಬೇಕು. ಅಷ್ಟರಲ್ಲಿ ನಾನು ರವೆ ಪಡ್ಡುಗೆ ಇಲ್ಲಿ ಕ್ಯಾರೆಟು, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಬೇಕು. ಅದನ್ನು ನಾನು ಇವಾಗ ಎಲ್ಲನೂ ನೀಟಾಗಿ ಏನೇನು ಬೇಕು ಅದೆಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ತುರಿದ್ಬಿಟ್ಟು ಮತ್ತು ಅದೆಲ್ಲ ಏನೇನು ಬೇಕು ಅದೆಲ್ಲನೂ ಹಚ್ಚಿ ನೀಟಾಗಿ ಇಟ್ಕೋತಾ ಇದ್ದೀನಿ. ಅದು ನೆನೆ ಅಷ್ಟರಲ್ಲಿ ಅದಕ್ಕೆ ಏನೇನು ಬೇಕು ಅದೆಲ್ಲನೂ ಹಚ್ಚಿ ಇಟ್ಕೊಂಡೆ. ನೋಡ್ತಾ ಇರ್ಬೋದು, ಕ್ಯಾರೆಟು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಹಚ್ಚಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಅವಲಕ್ಕಿನೂ ನೆಂದಿದೆ, ಅವಲಕ್ಕಿನೂ ನೆಂದಿದೆ, ಜೊತೆಗೆ ರವೆನೂ ನೆಂದಿದೆಲ್ಲ. ಇವಾಗ ಒಂದು ಜಾರನ್ನ ತಗೊಂಡು ಅವಲಕ್ಕಿನ ನೆನೆಸಿ ಇಟ್ಕೊಂಡಿದ್ವಲ್ಲ, ಅವಲಕ್ಕಿನ ಮೊದಲಿಗೆ ಹಾಕೋತಾ ಇದ್ದೀನಿ ಜಾರಿಗೆ. ನಾನು ನೆನೆಸಿ ಇಟ್ಟಿದ್ನಲ್ಲ ಅದೆಷ್ಟನ್ನು ಅವಲಕ್ಕಿನ ಹಾಕ್ಕೊಂಡೆ. ಅದಾದಮೇಲೆ ಇಲ್ಲಿ ಅದ್ರ ಜೊತೆಗೇ ರವೆನ ನೆನೆಸಿದ್ನಲ್ಲ, ಅದನ್ನು ಒಂದೆರಡು ಸೌಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಅದಾದಮೇಲೆ ರುಬ್ಕೊಂಡು ಬಂದೆ. ಈ ಥರ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಕಿದಂತಹ ರವೆ ಇತ್ತಲ್ಲ, ರವೆನೂ ಅದೇ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ಉಳಿದಿರೋಂತಹ ಎಲ್ಲ ರವೆನೂ ಹಾಕ್ಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ಬೌಲ್ಗೆ ಹಾಕ್ಕೊಂಡು ಉಳಿದಿರೋದೆಲ್ಲನೂ ರುಬ್ಕೊಂಡು ಬೌಲ್ಗೆ ಹಾಕ್ಕೊಂಡಾದಮೇಲೆ ಇವಾಗ ಅದಕ್ಕೆ ನಾನು ನಾನು ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಕ್ಯಾರೆಟ್ನ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟ್ ಆದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಈ ಥರ ಸಣ್ಣದಾಗಿ ಹೆಚ್ಚಿ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕೋದ್ರಿಂದ ಪಡ್ಡು ಸೂಪರಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಸ್ಪೂನಷ್ಟು ರುಚಿನ ಹಾಕೋತೀನಿ. ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ಹಾಕೋತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀವಲ್ಲ, ಸೋಡಾ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಇವಾಗ ಮಿಕ್ಸ್ ಮಾಡ್ಕೊಂಡಾಯಿತು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಅಷ್ಟರಲ್ಲಿ ನೀವು ಸಾಂಬಾರು ಮಾಡ್ಕೋತೀರೋ ಇಲ್ಲ ಚಟ್ನಿ ಮಾಡ್ಕೋತೀರೋ ಮಾಡ್ಕೋಬೋದು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಅರ್ಧ ಗಂಟೆ ಆದಮೇಲೆ ಇವಾಗ ನಾನು ಪಡ್ಡುದು ಪಾತ್ರೆ ಬರುತ್ತಲ್ಲ, ಅದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಬಿಸಿ ಆಗೋಕ್ಕೆ. ಬಿಸಿ ಆದಮೇಲೆ ಇವಾಗ ನಾನು ಎಲ್ಲ ಇದಕ್ಕೂ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಜಾಸ್ತಿನೇ ಹಾಕೋಬೇಕು ಪಡ್ಡು ಚೆನ್ನಾಗಿ ಬರಬೇಕು ಅಂತಂದರೆ. ಈಗ ಎಲ್ಲದಕ್ಕೂ ಎಣ್ಣೆ ಹಾಕ್ಕೊಂಡು ಇವಾಗ ನಾನು ಎಲ್ಲನೂ ರುಬ್ಬಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಪಡ್ಡು ಬ್ಯಾಟರು, ಬ್ಯಾಟರ್ನ ಇವಾಗ ಎಲ್ಲದಕ್ಕೂ ಈ ಥರ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲದಕ್ಕೂ ಹಾಕ್ಕೊಂಡಾದಮೇಲೆ ಮೀಡಿಯಮ್ ಉರಿನಲ್ಲಿ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನಾವು ಎಷ್ಟು ಪ್ರಮಾಣದಲ್ಲಿ ಹಾಕೋತಾ ಇದ್ದೀನಿ ಅಂತ, ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಂಡು ನೀವು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇವಾಗ ಮೀಡಿಯಮ್ ಉರಿನಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಯಾಕಂತಂದ್ರೆ ಅದು ಉಂಡುಂಡೆಗಿರುತ್ತಲ್ಲ, ಹಿಟ್ಟಿಟ್ಟಂಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ನೀವು ಬೇಯಿಸ್ಕೋಬೇಕು. ಬೇ ಒಂದು ಐದು ನಿಮಿಷ ಬೇಯಿಸ್ಕೊಂಡಾದಮೇಲೆ ಇವಾಗ ಅದನ್ನು ರಿಟರ್ನ್ ಮಾಡ್ಕೋತೀನಿ, ಅಂದರೆ ತಿರುಗಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ನ ಸಹಾಯದಿಂದ ಈ ಥರ ಎಲ್ಲನೂ ತಿರುಗಿಸ್ಕೊಂಡು ಇವಾಗ ಅದಕ್ಕೆ ನಾನು ಮೇಲ್ಗಡೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಫಸ್ಟ್ನೇ ಒಂದು ಸಲ ಸೇರಿಸ್ಕೊಂಡಿದ್ನಲ್ಲ ಬ್ಯಾಟರ್ ಆಗೋಕ್ಕೆ ಮುಂಚೆ, ಅದೇ ರೀತಿ ಇವಾಗ ತಿರುಗಿಸ್ಕೊಂಡ್ಮೇಲೆ ಈ ಥರ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಎಣ್ಣೆ ಎಲ್ಲನೂ ಹಾಕ್ಕೊಂಡಾದಮೇಲೆ ಈ ಇವಾಗ್ಲೂ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಬೇಯಿಸ್ಕೋಬೇಕು ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಉರಿನಲ್ಲಿ. ನೋಡ್ತಾ ಇರ್ಬೋದು ಇವಾಗ ರೆಡಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಡ್ಡು. ಇನ್ಸ್ಟೆಂಟಾಗಿ ಮಾಡಿದ್ರೂ ತುಂಬ ರುಚಿಯಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲ ಇಷ್ಟಪಟ್ಟು ತಿಂದರು. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ಇನ್ಸ್ಟೆಂಟಾಗಿ ಮಾಡಿದ್ರು ರವೆಯಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ನೀಟಾಗಿ ಎಲ್ಲನೂ ಎತ್ಕೊಂಡಾದಮೇಲೆ ಇನ್ನೊಂದು ಇದನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅದು ಹಾಕ್ಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಇನ್ನೊಂದು ಒಬ್ಬೆನ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಡು ಅದನ್ನು ಎತ್ತಿಟ್ಕೊಂಡೆ. ನಮ್ಮ ಯಜಮಾನ್ರು ಬಂದರು, ಅವ್ರಿಗೂ ಬಾಕ್ಸ್ಗೆಲ್ಲ ಕಟ್ಟಿ ಆಫೀಸ್ಗೆ ಲೇಟಾಯಿತು. ಅವ್ರು ಕೆಲಸ ಮಾಡಿಬಿಟ್ಟು ಹೊರಡ್ತಾ ಇದ್ರಲ್ಲ, ಇಲ್ಲೂ ತುಂಬ ಲೇಟಾಗಿಬಿಟ್ಟಿತ್ತು. ಅವ್ರು ಇಲ್ಲಿ ತಿನ್ನಲ್ಲ, ನನಗೆ ಬಾಕ್ಸ್ಗೆ ಹಾಕೊಂಡ್ರು. ಅವ್ರಿಗೆ ಬಾಕ್ಸ್ಗೆ ಎರಡು ಟೈಮ್ಗೂ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಇವಾಗ ನಾವು ತಿನ್ನೋಣ ಅಂತ ಕೂತ್ಕೋತಾ ಇದ್ದೀವಿ ಇಬ್ಬರೂ. ಬೆಳಗ್ಗೆನೇ ಕೆಲಸ ಮಾಡಿ ಸುಸ್ತಾಗಿತ್ತಲ್ಲ, ಬೇಗ ಬೇಗ ನಾವು ತಿಂಡಿ ಬಿಸಿ ಬಿಸಿಯಾಗಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಹಾಕ್ಕೊಟ್ಟೆ. ಅವನಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು ಪಡ್ಡು, ಅವ್ನ ಫೇವ್ರೇಟು. ಇವಾಗ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಎಷ್ಟು ಸ್ಮೂತಾಗಿ ಇನ್ಸ್ಟೆಂಟಾಗಿ ಹಾಕ್ಕೊಂಡ್ರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ. ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಇವಾಗ ನಾನು ಮೇಲ್ಗಡೆ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಮೇಲ್ಗಡೆ ಇದ್ದ ಬ್ಯಾಗ್ ಎಲ್ಲನೂ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದೆಲ್ಲನೂ ವಾಶ್ ಮಾಡೋಕ್ಕೆ ಅಂತ ಹಾಕಿದ್ದೆ. ಇವಾಗ ಬಿಸಿಲಿತ್ತಲ್ಲ, ಅದು ಬೆಡ್ಶೀಟ್ ಎಲ್ಲನೂ ಇವಾಗ ವಾಶ್ ಮಾಡಿಬಿಟ್ಟು ಇವಾಗ ಬಿಸಿಲಿಗೆ ಹಾಕಿದ್ದೀನಿ, ಬೇಗ ಬೇಗ ಒಣ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬೆಡ್ಶೀಟೆಲ್ಲ ಒಣಗಾಕಾದ್ಮೇಲೆ ಇವಾಗ ನಾನು ಫ್ರಿಜ್ನ ಇಟ್ಕೊಂಡಿದ್ದೀನಿ. ಫ್ರಿಜ್ ಕ್ಲೀನ್ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ದಿನ ಒಂದೊಂದು ಕೆಲಸ ಅಂತ ಹೇಳಿದ್ದೀನಲ್ಲ, ಇವತ್ತು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಬಿಡೋಣ. ಅಡುಗೆ ಎಲ್ಲ ಆಗಿತ್ತು, ಬರೀ ಟೊಮೊಟೊ ಸಾರು ಮಾಡಿದ್ದೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಸಾಂಬಾರು ಟೊಮೊಟೊ ಸಾರು ಮಾಡಿ ಎಲ್ಲ ನಾವು ಊಟ ಮಾಡ್ಕೊಂಡಾದಮೇಲೆ ಇವಾಗ ನಾನು ಒಂದು ನಾಲ್ಕು ಗಂಟೆ ಹಂಗೆ ಇವಾಗ ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಅಂತ ಬಂದೆ. ನೋಡ್ತಾ ಇರ್ಬೋದು, ಫ್ರಿ ಫ್ರಿಜ್ ಅಂತೂ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಹಬ್ಬ ಅಲ್ವಾ, ಎಲ್ಲನೂ ಕ್ಲೀನ್ ಮಾಡೋಣ, ಕ್ಲೀನ್ ಮಾಡಿಬಿಟ್ಟು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ದಿನ ಒಂದೊಂದು ಕೆಲಸನ ಮಾಡ್ಕೋತಾ ಇದ್ದೀನಿ. ಇವಾಗ ರೂಮ್ ಕ್ಲೀನ್ ಆಯಿತು, ಇವಾಗ ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿರೋದೆಲ್ಲನೂ ನೀಟಾಗಿ ಟೇಬಲ್ ಮೇಲೆ ಎತ್ತಿಟ್ಕೊಂಡು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ, ಕ್ಲೀನ್ ಮಾಡ್ಕೊಳ್ಳೋಣ ಒಂದ್ಸಲಿ ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ ಇಷ್ಟು ಗಲೀಜಾಗಿದೆ. ಇವಾಗ ಅದೆಲ್ಲನೂ ನೀಟಾಗಿ ಹೊರಗಡೆ ಎಲ್ಲನೂ ಎತ್ಕೋತಾ ಇದ್ದೀನಿ. ಈ ಥರ ಅದೆಲ್ಲನೂ ಮೇಲ್ಗಡೆ ಇದು ಇರೋದೆಲ್ಲನೂ ಎತ್ತಿಟ್ಬಿಟ್ಟು ಈ ಥರ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದೆಲ್ಲನೂ ಸಿಂಕಿಗೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಸಿಂಕಿಗೆ ಹಾಕ್ಕೊಂಡು ನೀಟಾಗಿ ಇದನ್ನು ತೊಳ್ಕೊತೀನಿ. ನೀವು ಫ್ರಿಜ್ನ ಕ್ಲೀನ್ ಮಾಡಬೇಕಾದ್ರೆ ಮೊದಲಿಗೆ ಮಾಡಬೇಕಾಗಿರುವಂತಹ ಕೆಲಸನೇ ಇದು. ಫ್ರಿಜ್ಜಲ್ಲಿ ಕನೆಕ್ಟರ್ ಇರುತ್ತಲ್ಲ, ಸ್ವಿಚ್ಚು ಕನೆಕ್ಟ್ ಸ್ವಿಚ್ಚು, ಅದನ್ನು ಮೊದಲಿಗೆ ರಿಮೂವ್ ಮಾಡಿಬಿಟ್ಟು ಆಮೇಲೆ ನೀವು ಕೆಲಸನ ಶುರು ಮಾಡ್ಕೊಳ್ಳಿ, ಅಂದರೆ ಕ್ಲೀನ್ ಮಾಡ್ಕೊಳ್ಳಿ, ಹಂಗೇ ಮಾಡೋಕ್ಕೆ ಹೋಗಬೇಡಿ.
ಎಲ್ಲನೂ ನೀಟಾಗಿ ತೊಳ್ಕೊಂಡಾದಮೇಲೆ ಅದನ್ನು ನೀರೆಲ್ಲ ಸೋರಲಿ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಲಿಕ್ವಿಡ್ನ ಮಾಡ್ಕೋತಾ ಇದ್ದೀನಿ. ಫ್ರಿಜ್ಜಲ್ಲಿ ನೀವು ನೀಟಾಗಿ ವಾಶ್ ಮಾಡ್ಕೋಬೇಕು ಅಂತಂದಾಗ ನೀವು ಒಳಗಡೆ ಎಲ್ಲ ಸೋಪೆಲ್ಲ ಹಾಕೋಕ್ಕಾಗಲ್ಲ, ಮತ್ತು ಸರ್ಪೆಲ್ಲ ಹಾಕ್ಕೊಂಡು ನೀಟ್ ಮಾಡೋಕ್ಕಾಗಲ್ವಲ್ಲ. ಹಿಂಗೆ ಒಂದು ಲಿಕ್ವಿಡ್ನ ಮಾಡಿಕೊಂಡು ನೀವು ಆರಾಮಾಗಿ ನೀಟ್ ಮಾಡ್ಕೋಬೋದು. ಇಲ್ಲಿ ಒಂದು ಬೌಲ್ಗೆ ನಾನು ಒಂದು ಸ್ವಲ್ಪ ನಾವು ಯೂಸ್ ಮಾಡುವಂತಹ ಸರ್ಪನ್ನ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಅದಾದಮೇಲೆ ನಾವು ಯೂಸ್ ಮಾಡುವಂತಹ ಇದು ಬರುತ್ತಲ್ಲ ಶಾಂಪು, ಅದನ್ನು ಹಾಕ್ಕೊಂಡು ಒಂದೇ ಒಂದು ಸ್ಪೂನಷ್ಟು ನಿಂಬೆ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀರು ಸೇರ್ಕೊ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕರಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ ಲಿಕ್ವಿಡು. ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ ಈ ಥರ ಲಿಕ್ವಿಡ್ನ ಮಾಡಿಕೊಂಡು, ಕ್ಲೀನಿಂಗ್ ಲಿಕ್ವಿಡ್ನ ಮಾಡಿಕೊಂಡು ನೋಡ್ತಾ ಇರ್ಬೋದು. ಅದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಒಂದು ಡಬ್ಬಿಗೆ ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡೋದು ಬರುತ್ತಲ್ಲ, ಆ ಥರ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ರೆಡಿ ಆಗಿದೆ, ಈಸಿಯಾಗಿ ಮಾಡ್ಕೋಬೋದು ಮನೇಲಿ. ನೋಡ್ತಾ ಇರ್ಬೋದು ಫ್ರಿಜ್ಜೆಲ್ಲ ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡ್ತಾ ಇರಲ್ಲ, ಇವಾಗ ನಾನು ಮಾಡ್ಕೊಂಡಿದ್ದೀನಲ್ಲ ಲಿಕ್ವಿಡು, ಅದನ್ನು ಎಲ್ಲ ಕಡೆ ಈ ಥರ ಫ್ರೈ ಮಾಡ್ಕೋಬೇಕು. ಎಲ್ಲೆಲ್ಲಿ ಗಲೀಜಾಗಿದೆಯೋ ಅಲ್ಲಲ್ಲಿ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲೆಲ್ಲಿ ಆಗಿರ್ತದೆ ನೋಡಿ ಅಲ್ಲಿ ಜಾಸ್ತಿನೇ ಫ್ರೈ ಮಾಡ್ಕೊಳ್ಳಿ. ಈ ಥರ ಲಿಕ್ವಿಡ್ನ ಎಲ್ಲ ಕಡೆ ನೀಟಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಈ ಥರ ನೋಡ್ತಾ ಇರಲ್ಲ, ಈ ಥರ ಹಾಕ್ಕೊಂಡು ಒಂದು ಬಟ್ಟೆನ ನೀಟಾಗಿರೋ ಬಟ್ಟೆ ತಗೊಂಡು ಒರೆಸ್ಕೊಬಂದರೆ ಸಾಕು, ನಿಮಗೆ ಎಷ್ಟು ನೀಟಾಗುತ್ತೆ ಅಂತಂದರೆ. ಇವಾಗ ಎಲ್ಲ ಕಡೆ ಈ ಥರ ಎಲ್ಲ ಕಡೆಯೂ ಹಾಕ್ಕೊಂಡಾದ್ಮೇಲೆ ಇದನ್ನು ಇವಾಗ ನಾನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ತೀನಿ, ಕ್ಲೀನ್ ಮಾಡ್ಕೋತೀನಿ.
ನೀಟಾಗಿ ಎಲ್ಲ ಒರೆಸ್ಕೊಂಡಾದಮೇಲೆ ಇವಾಗ ಕ್ಲೀನ್ ಮಾಡಿ ಒರೆಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಜೋಡಿಸ್ಕೊತಾ ಇದ್ದೀನಿ. ನಂಗೆ ಅದು ಸರಿಯಾಗಿ ಇಡೋಕ್ಕೆ ಬರಲಿಲ್ಲ. ನಮ್ಮ ಯಜಮಾನ್ರು ಬಂದು ಅದನ್ನು ಸರಿಯಾಗಿ ಕೂರಿಸ್ಕೊಟ್ರು. ಅಂದರೆ ತರಕಾರಿ ಕ್ಯಾಬಿನ್ ಇರುತ್ತಲ್ಲ, ಅದನ್ನು ನೀಟಾಗಿ ಕೂರಿಸ್ಕೊಟ್ರು. ನೋಡ್ತಾ ಇರ್ಬೋದು, ಎಲ್ಲ ನೀಟ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ, ಎಷ್ಟು ನೀಟಾಗಿ ಡೀಪ್ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರಲ್ಲ, ಇಷ್ಟು ನೀಟಾಗಿ ಕ್ಲೀನ್ ಆಗಿದೆ. ನನಗಂತೂ ಭಾರಿ ಖುಷಿ ಆಯಿತು ಕ್ಲೀನ್ ಆದಮೇಲೆ. ಒಂದು ಗಂಟೆ ಟೈಮ್ ತೊಗೊಂಡಿದೆ ನನಗೆ ಕ್ಲೀನ್ ಮಾಡೋಕ್ಕೆ. ಅದಾದಮೇಲೆ ಇದು ಕ್ಲೀನ್ ಮಾಡೋಷ್ಟರಲ್ಲಿ ಸಾಯಂಕಾಲ ಆಯಿತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದಿದ್ರಲ್ಲ, ಮಾವಿನಕಾಯಿನ ತಂದಿದ್ದರು. ಅವ್ರ ಫ್ರೆಂಡ್ ಕೊಟ್ಟಿದ್ರು, ಊರಿಂದ ತಂದಿದ್ರು ಅಂತ ಹೇಳ್ಬಿಟ್ಟು. ಗಿಣಿಮೂತಿ ಮಾವಿನಕಾಯಿ ಅಂತಾರಲ್ಲ, ಅದನ್ನು ಇಷ್ಟು ತಂದಿದ್ದರು. ನಾನು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಳ್ಳೋಣ, ಸ್ವಲ್ಪ ತಿನ್ನೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ನಮಗೆಲ್ಲ ಉಪ್ಪು ಖಾರ ಹಾಕಿ ಕೊಡ್ತಾಯಿದ್ರು. ಅದನ್ನು ನನ್ನ ಮಗ ನಾನು ಇಬ್ಬರೂ ತಿಂದ್ವಿ. ಅಷ್ಟರಲ್ಲಿ ಮಳೆನೂ ಬಂತು, ತುಂಬ ಜೋರಾಗೇ ಬಂತು. ಅಡುಗೆ ಮಾಡೋದು ಕೆಲಸ ಏನೂ ಇರಲಿಲ್ವಲ್ಲ, ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆ. ಕ್ಲೀನಿಂಗ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಫ್ರಿಜ್ನ. ಅಡುಗೆ ಮಾಡೋದೇನೂ ಇರಲಿಲ್ಲ. ಮಳೆ ಬರ್ತಾಯಿತ್ತಲ್ಲ, ಹಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ದೀನಿ. ಮಳೆ ಬರ್ತಾಯಿರೋದಕ್ಕೆ ಮಣ್ಣು ಘಮ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಇವತ್ತಿನ ಕ್ಲೀನಿಂಗ್ ವೀಡಿಯೋನ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.